Telugu ಇಂಡಸ್ಟ್ರಿಯಲ್ಲೂ ಕೂಡ ನಿಮಗೆ ಒಳ್ಳೆ ಹೆಸರಿದೆ.
ಹೌದು,
ನಿಮ್ಮ ಡ್ಯಾನ್ಸ್, ನಿಮ್ಮ ನಟನೆಯನ್ನು ಮೆಚ್ಕೊಂಡಿದ್ದಾರೆ. ಯಾರೋ ಹೇಳ್ತಾ ಇದ್ರು ಮೇ ಬಿ kannada ಬಿಟ್ಟು ಹೋಗ್ಬಿಡ್ತಾರ ಏನೋ ಅವರು, ಅಲ್ಲೇ ತೆಲುಗುಲ್ಲೇ ಫಿಕ್ಸ್ ಆಗಿಬಿಡ್ತಾರಾ ಅಂತ ಹೇಳಿ. ಇದ್ರ ಬಗ್ಗೆ ಕಿರೀಟಿ ಅವ್ರು ಏನು ಹೇಳ್ತಾರೆ? ನಮ್ಗೆ ನಮ್ಗೆ ಹೆಮ್ಮೆ ನೀವು ಕನ್ನಡದ ಮಣ್ಣಿನ ಮಗ ಅಂತ ಹೇಳಿ.
ಕನ್ನಡ ಮಣ್ಣಿನ ಮಗನೇ ಮ್ಯಾಮ್ ನಾನು. ಒಂದು ಹೆಮ್ಮೆವಾದಂಥ ವಿಚಾರ ಅಂದರೆ ಇಲ್ಲಿಂದ ಒಬ್ಬ ಯುವಕ ಅಲ್ಲಿನೂ ಮೆಚ್ಚುಗೆ ಪಡ್ ಪಡ್ಕೊತಾ ಇದ್ದಾನೆ ಅಂತ ಹೇಳೋದು ನನಗೂ ಒಂದು ಖುಷಿ, ಪ್ಲಸ್ ನಮ್ಮವ್ರಿಗೂ ಖುಷಿ ಇದೆ ಮ್ಯಾಮ್.
ಹ್ಮ್ ಹ್ಮ್
ನಾವು ಮಾಡಿರುವಂಥದ್ದು ಸ್ಪಷ್ಟವಾಗಿ ಒಂದು ಕರ್ನಾಟಕಕ್ಕೆ ಒಂದು ಅದ್ಭುತವಾದ ಕೌಟುಂಬಿಕ ಚಿತ್ರ ಕೊಡಬೇಕನ್ನೋ ಉದ್ದೇಶದಿಂದ ಕನ್ನಡ ಚಿತ್ರ ಮಾಡಿದ್ದೇವೆ.
ಹ್ಮ್
ಅದು ಕೆಲವು ಸೀನ್ಸ್ಗಳನ್ನು ನಮ್ಮ ಪ್ರೊಡ್ಯೂಸರ್ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಅಲ್ಲೂ ಸ್ವಲ್ಪ ಸೀನ್ಸ್ ಶೂಟ್ ಮಾಡಿ ಅಲ್ಲೂ ಬಿಡುಗಡೆ ಆಗಿದೆ ಚಿತ್ರ.
ಹ್ಮ್ ಹ್ಮ್
ಅಲ್ಲೂ ಒಳ್ಳೆ ಮೆಚ್ಚುಗೆ ಕೊಡ್ತಿದ್ದಾರೆ ಜನ, ಇಷ್ಟಪಡ್ತಿದ್ದಾರೆ.
ಓಕೆ. ಹ್ಮ್
ಡ್ಯಾನ್ಸ್ ಆಗಿರಲಿ, ಫೈಟ್ ಆಗಿರಲಿ, ನಟನೆ ಆಗಿರಲಿ.
ಹ್ಮ್
ಸೊ ನಮ್ಮ ಕಡೆ ಒಬ್ಬನು ಅಲ್ಲಿ ಹೆಸರು ಮಾಡ್ತಿದ್ದಾನೆ, ನನಗೂ ಒಂದು ಖುಷಿ, ನಮ್ಮವ್ರಿಗೂ ಒಂದು ಖುಷಿ.
ಹ್ಮ್ ಯಾರು ಸ್ಫೂರ್ತಿ ಸರ್ ನಿಮಗೆ? ಕನ್ನಡ ಇಂಡಸ್ಟ್ರಿ ಅಂತ ಬಂದಾಗ ಯಾರು ಸ್ಫೂರ್ತಿ ನಿಮ್ಗೆ? ಯಾರು ಇಷ್ಟ ಆಗ್ತಾರೆ? ನಿಮ್ಮನ್ನ ಅಪ್ಪು ಸರ್ ಹೋಲ್ ಹೋಲಿಸ್ತಾರೆ ನಿಮ್ಮ ನೃತ್ಯನ ನೋಡಿ, ಇವಾಗೆಲ್ಲ ನಾವು ಗಮನಿಸ್ತಾ ಇದ್ವಿ, ಅದು ಒಂಥರ ಹೆಮ್ಮೆ.
ಅದು ಹೋಲಿಕೆ ಅನ್ನೋದು ಅಸಾಧ್ಯ ಮ್ಯಾಮ್.
ಹೌದು, ನೃತ್ಯ.
ಹತ್ರ ಹತ್ರ ಬರ್ತಾ ಇದೆ ಅನ್ನೋದು ಒಂದು ಸಂತೋಷ ಅಷ್ಟೇ ಮ್ಯಾಮ್.
ಓಕೆ
ನೃತ್ಯದಲ್ಲಿ ಸ್ವಲ್ಪ ನಾನು ಕಾಣಿಸ್ಕೊತಾ ಇದ್ದೆ, ನಾನು ಮಾತೇನಿದೆ ಅಲ್ಲ, ತುಂಬ ಖುಷಿ ಕೊಡ್ತಾ ಇದೆ ಅಷ್ಟೇ.
ಓಕೆ.
ಸ್ಫೂರ್ತಿಯಾಗಂತೂ ನಾನು ಸ್ಪಷ್ಟವಾಗಿ ಎಷ್ಟೋ ಸರಿ ಹೇಳಿರುವಂಥದ್ದು, ನಾನು ನಟ ಆಗಬೇಕಂತ ಹೇಳಿ ದೃಢವಾದಂಥ ನಿರ್ಧಾರ ತೊಗೊಂಡಿದ್ದೆ ಸರ್ ಜೊತೆ ಐದು ನಿಮಿಷ ಮಾತುಕತೆ ಆದಾಗ ಮ್ಯಾಮ್.
ಹ್ಮ್ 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 ಹ್ಮ್
ಅದು ನನ್ನ ಜೀವನ ಬದಲಾಯಿಸಿದೆ.
ಹ್ಮ್
ಸೊ ಆ ಒಂದು ಸಂಘಟನೆ ಆದಮೇಲೆ ನಾನು ದೃಢವಾಗಿ ಒಂದು ನಿರ್ಧಾರ ನಿರ್ಧಾರ ತೊಗೊಂಡೆ, ನಟ ಆಗಬೇಕು, ಅದಕ್ಕೆ ತಕ್ಕಂತೆ ಕಷ್ಟಪಡಬೇಕು.
ಹ್ಮ್ ಹ್ಮ್
ಅವ್ರ ಮಾರ್ಗದರ್ಶನ ಏನಿತ್ತಲ್ಲ, ಅಂದರೆ ನಟನೆ ಅಂದರೆ ಏನು, ನೃತ್ಯ ಅಂದರೆ ಏನು, ಅದಕ್ಕೆ ಎಷ್ಟು ಕಷ್ಟಪಡಬೇಕು, ಅದೆಲ್ಲ ನಾನು ಪ್ಲ್ಯಾನ್ ಮಾಡಿ ನನ್ನ ಜೀವನದಲ್ಲಿ ಮುಂದೆ ಹೊಡೆದಿರುವಂಥದ್ದು ಮ್ಯಾಮ್.
ಹ್ಮ್ ಓಕೆ. ಈಗ ನಿಮ್ಮ ಮನೇಲಿ ಪುಟಾಣಿಗಳಿಬ್ಬಿಬ್ರು ಇದ್ದಾರೆ, ಅಕ್ಕನ ಮಕ್ಕಳು ಅನ್ಸುತ್ತೆ ಇಬ್ರು.
ಹೌದು,
ಆ್ಯಂಡ್ ಅಪ್ಪ, ಅಮ್ಮ, ಭಾವ, ಇವರೆಲ್ಲರೂ ಸಿನಿಮಾ ನೋಡಿ ಹೇಳಿದ್ದೇನು, ಏನು ಸಲಹೆ ಕೊಟ್ಟರು, ಆ್ಯಂಡ್ ಈ ಈ ಥರ ಇರಬಾರ್ದಿತ್ತು, ಇದು ಹಿಂಗಿರಬೇಕು ಅಂತ ಯಾರು ನಿಮಗೆ ಟಿಪ್ಸ್ಗಳು ಕೊಟ್ಟರು ಅಂತ ಏನಾದ್ರು ಇದ್ರೆ ಹೇಳಬಹುದಾ ಅಂತ ಹೇಳಿ. ಪುಟಾಣಿಗಳು ಏನು ಹೇಳಿದ್ರು, ಅಕ್ಕನ ಮಕ್ಳು ಏನು ಹೇಳಿದ್ರು ಅಂತ?
ಅವ್ರು ತುಂಬ ಖುಷಿಪಟ್ಟರು ಮ್ಯಾಮ್.
ಹಾಂ
ಅವ್ರ ಪಾಪ ಇನ್ನು ಮಕ್ಕಳೆಲ್ಲ ಅಷ್ಟೇನು ಅರ್ಥ ಆಗಲ್ಲ, ಬಟ್ ಡ್ಯಾನ್ಸ್ ಗೀನ್ಸ್ ಹಾಡು ಗೀಡೆಲ್ಲ ಬಂದಾಗ ತುಂಬ ಅವರು ಡ್ಯಾನ್ಸ್ ಆಗ್ತಾ ಇರುವಂಥದ್ದು ಅದೆಲ್ಲ ನೋಡಿ ಖುಷಿ ಆಗುತ್ತೆ.
ಹಾಂ ಹಾಂ
ಬೇರೆ ಹಾಡಿಗೆಲ್ಲ ನಮ್ಮ ಅಕ್ಕನ ಮಕ್ಕಳು ಆಗ್ತಾ ಇರೋದು ಡ್ಯಾನ್ಸ್ ನೋಡಿ ನಮ್ಮ ಸಿನಿಮಾಗೂ ನಮ್ಮ ಹಾಡಿಗೆ ಆಗ್ತಾ ಇದ್ದಾಗ ಅದೊಂದು ಸ್ಪೆಷಲ್ ಫೀಲಿಂಗ್ ಅಷ್ಟೇ.
ಹ್ಞೂ ಓಕೆ.
ಎಲ್ಲರೂ ಖುಷಿಪಟ್ಟರು ಮ್ಯಾಮ್.
ಅಪ್ಪನ ಬಗ್ಗೆ ಏನಾದರೂ ಹೇಳೋದಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ. ನಿಮ್ದು ಅಪ್ಪ ಅಪ್ಪ ಮತ್ತು ಮಗನ ಬಾಂಧವ್ಯದ ಸಿನಿಮಾ ಇದು ಕೂಡ.
ಹೌದು ಹೌದು
ರಿಯಲ್ ಲೈಫಲ್ಲಿ ಅಪ್ಪ ಕೂಡ ಸಾಕಷ್ಟು ಜನಸೇವೆಯ ನಡುವೆ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸಿದವರು, ನೋವುಂಡವರು, ಸಾಕಷ್ಟು ಈ ಜೈಲು ಅದು ಇದು.
ಹೌದು ಹೌದು, ಕರೆಕ್ಟ್.
ಆ ಸಂದರ್ಭದಲ್ಲಿ ಮಗನಾಗಿ ನೀವು ಮನೆಯಲ್ಲಿ ಅನುಭವಿಸಿದ ನೋವು ಇದೆಲ್ಲವನ್ನು ಕೂಡ ನೆನಪು ಮಾಡ್ಕೊಳ್ಳೋದಾದ್ರೆ ಝೀ ಮೂಲಕ ಏನು ಶೇರ್ ಮಾಡೋಕ್ಕೆ ಇಷ್ಟಪಡ್ಕೋತಾರೆ ಕಿರೀಟ್?
ಅಂದರೆ ನಮ್ಮ ಫ್ಯಾಮ್ಲಿಯಲ್ಲಿ ಮ್ಯಾಮ್ ನಮಗೆಲ್ರಿಗೂ ಕ್ಲಾರಿಟಿಯಾಗಿತ್ತು ಮ್ಯಾಮ್.
ಹಾಂ.
ಅಂದರೆ ಎಂಥದ್ದೇ <clears throat> ಅಪಮಾನ ಬಂದರು ಏನೇ ಬಂದರೂ ನಮಗೆ ಗೊತ್ತಿದ್ದು ಏನು, ನಾವು ಜನಗಳಿಗೆ ಒಳ್ಳೇದು ಮಾಡಬೇಕನ್ನೋ ಉದ್ದೇಶದಿಂದನೇ ರಾಜಕೀಯಕ್ಕೆ ಬಂದಿರುವಂಥದ್ದು.
ಹ್ಞೂ ಹ್ಞೂ
ಅದಕ್ಕೆ ನಾವು ಆಲ್ಮೋಸ್ಟ್ ಹದಿಮೂರು ವರ್ಷ ರಾಜಕೀಯದಿಂದ ದೂರ ಇದ್ದರೂ ನಮ್ಮ ತಂದೆಯವರು ಸ್ಥಾನ ಪಡ್ಕೊಂಡ್ರು ಗಂಗಾವತಿ ಜನರ ಆಶೀರ್ವಾದದಿಂದ, ಹನುಮಾನ್ ದೇವರ ಆಶೀರ್ವಾದದಿಂದ.
ಹ್ಞೂ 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 ಹೌದು. ಹ್ಞೂ
ಸೊ ನಮಗೆ ಗೊತ್ತಿದ್ದು ನಾವು ನಿಷ್ಠೆಯಿಂದ ಅವ್ರಿಗೆ ಒಳ್ಳೇದು ಮಾಡಬೇಕನ್ನೋ ಉದ್ದೇಶದಿಂದ ನಾವು ಮಾಡಿರೋ ಕಾರಣದಿಂದನೇ ಅವ್ರ ಆಶೀರ್ವಾದನ ನಮ್ಗೆ ಕಾಪಾಡ್ಕೊತ ಬಂತು, ಬಂದಿದೆ, ಮಾಡುತ್ತೆ ಅಂತ ಕೂಡ ನಮಗೆ ಸ್ಪಷ್ಟವಾಗಿ ಗೊತ್ತಿದೆ.
ಹ್ಞೂ ಹ್ಞೂ
ಸೊ ನಾವು ಯಾವತ್ತೂ ಡಿಸಪಾಯಿಂಟ್ ಆಗೋದಾಗಿರಲಿ, ಆ ಥರ ಏನೂ ಇಲ್ಲ ಮ್ಯಾಮ್.
ಹ್ಮ್.
ಲೈಫ್ ಪರೀಕ್ಷೆ ಇಡ್ತಾ ಹೋಗುತ್ತೆ.
ಹ್ಮ್.
ನಾವು ಒಳ್ಳೇದು ಮಾಡಿದ್ವಿ ಜನಗಳಿಗೆ, ಅವರ ಆಶೀರ್ವಾದ ಇದೆ, ಖಂಡಿತವಾಗ್ಲೂ ಅವ್ರು ಕಾಪಾಡ್ತಾರೆ, ದೇವರು ಕಾಪಾಡ್ತಾರೆ ಅನ್ನೋ ಉದ್ದೇಶದಿಂದ ನಾವು ಯಾವತ್ತೂ ಇದ್ದಿರೋ ಇದ್ದಿರೋ ವ್ಯಕ್ತಿಗಳು.
ಹ್ಮ್. ಹ್ಮ್. ಆ ಕ್ಷಣ ಮನೇಲಿ ಹೆಂಗ್ ಕಳೀತಾ ಇದ್ರಿ ನೀವುಗಳು ಅಂತ ಹೇಳಿ ಅವರು?
ಹಾಂ, ಅದು ಆಬ್ವಿಯಸ್ಲಿ ಅಂದರೆ ನಾನು ಚಿಕ್ಕ ಹುಡುಗ ಇದ್ದಾಗಲೇ ಇನ್ನು ಇದಕ್ಕಿಂತ ಮೀರಿಸಿ ಕಷ್ಟಗಳು ನೋಡಿದ್ದೆ ಮ್ಯಾಮ್.
ಹ್ಮ್.
ನಮ್ಮ ತಂದೆಯವರು ಘಟನೆಗಳೆಲ್ಲ ಆಗಿರ್ಬೋದು, ನಮಗೆ ಗೊತ್ತಿತ್ತು ನಮ್ಮ ಉದ್ದೇಶ ಕರೆಕ್ಟ್ ಇದ್ದಾಗ, ನಾವು ಮಾಡಿರುವಂಥ ಕೆಲಸಗಳಲ್ಲಿ ಯಾವುದೇ ಥರದ ತಪ್ಪು ಇಲ್ಲದೇ ಇದ್ದಾಗ ದೇವರು ಅನ್ನೋನು ಕಾಪಾಡ್ತಾನೆ, ದೈವ ಸಮಾನಾಗಿರುವಂಥ ಜನರು ಕಾಪಾಡ್ತಾರೆ.
ಹಾ, ಹಾ. ಹಾ. ಹ್ಮ್. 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 ಹ್ಮ್.
ಅವ್ರು ನಮ್ಮ ಜೊತೆ ಇದ್ದಿರೋ ಕಾರಣದಿಂದನೇ ಇವತ್ತು ನಾವು ಪ್ರಶಾಂತವಾಗಿರೋದು.
ಹ್ಮ್. ಸೂಪರ್.
ಇನ್ನು ನಮ್ಮ ಕಡೆಯಿಂದ ಏನೇ ಇದ್ದರೂ ಕಷ್ಟಪಟ್ಟು ಕೊಡುಗೆ ಕೊಡ್ತಾನೆ ಇರ್ತೀವಿ ಜನಗಳಿಗೆ.
ಹ್ಮ್. ಸೂಪರ್.